ಯಾವ ಹೆಚ್ಚಿನ ದುಡಿ ಹುಡಿದ್ರು ಜಗತೈತಿ ಇಷ್ಟು ಸಣ್ಣ ವಯಸ್ಸಿನಾಗ ಇಷ್ಟು ದೊಡ್ಡ ಹೆಸರು ಮಾಡ್ಬೇಕಂದ್ರೆ ಇಷ್ಟು ಸಣ್ಣ ವಯಸ್ಸದಾಗ ಇಷ್ಟು ಈ ಆತ ಜಗ್ಗಿದ ಇಡೀ ಇತಿಹಾಸದಾಗ ಇಲ್ಲಿ ಮುಗಿ ಎತ್ತ ಇದು ಐದು ಬೈಕ್ ಮಾಡಿದ್ರು ಸಣ್ಣ ಹುಡುಗರು ದೊಡ್ಡ ವಯಸ್ಸಾದವ್ರೂ ಸರ್ಜಾನ್ ಪಾಳೆ ಯಾವಾಗ ಅಂತ ಹೇಳಿ ನೋಡ್ಕೊತ ಕಾಯ್ಕೊತ ಅಂದ್ರೆ ಬೆಂಕಿ ಆ ಬೆಂಕಿ ಅಂತ ಜಗತ್ತಿದ ನಮ್ ಸರ್ಜಾ

ಅದಾದ್ಮೇಲೆ ಮತ್ತೊಂದು ಸ್ವಲ್ಪ ದಿನ ಅದ ಹೊರಗೂಡಿದ್ರಿ ಮಣ್ಣಿನ ಕೂಡ ಅದ ಒಂದ್ ಎರಡು ಮೂರು ಕಣ ಹೊಡಿದ್ಮೇಲೆ ಕಣಬುರ್ಗೆ ನಮ್ದು ಹಿಂದೂಸ್ತಾನ್ ಹಿಂದೂಸ್ತಾನಿ ಕೂಡ ಓಡಿದೀವಿ ಸೆಕೆಂಡ್ ಒಂದು ಪೋಟ್ಲೆ ಸೆಕೆಂಡ್ ಪ್ರೈಝ್ ರೀ ಕಣಬು ಹ್ಞೂ ಒಂದು ಇದು ಒಂದ ಒಂಟ ತಗೊಂಡು ಹಾ ಉಂಟು ಅದು ತ ಹಿಂದೂಸ್ತಾನದಿಂದ ಹುಡುಿಂದ ಕಂಟಿನ್ಯೂ ಅದ್ರ ಜೋಡಿನ ಜಮ್ಕಂಡಿಗೆ ಫಸ್ಟ್ ಗೆ ರೀ ಅಲ್ಲಿ 3 ನಂಬರ್ ಆತು ಒಂದ ಸ್ವಲ್ಪ ಇದರಲ್ಲಿ ಆಮೇಲೆ ಜಮ್ಕಂಡಿ ಫಸ್ಟ್ ಆತು ಜಮ್ಕಂಡಿಗೆ ಮಳೆಲಿ ಅದಾದ್ಮೇಲೆ ಸತತವಾಗಿ ಎರಡು ಜೋಡಿ ಮೇಲೆ ಫಸ್ಟ್ ಮಾಡಿ ಹ ಹalle ಅದು ಇಂಕಟ ಹಿಂದೂಸ್ತಾನ ಹ ಹಿಂದೂಸ್ತಾನ ಬೇರೆ ಬೇರೆ ಇತ್ತು ಕೂಡ ಪಾಪ ಮಾಡಿ ಪ್ರೈಸ್ ಮಾಡ್ಕೋತ ಹಂಗೆ ಬರ್ತು ಹಳಮೆ ಹಾಂ ಮಾದೇ ಆಯ್ತು ಜೋಡಿನೂ ನಾಲ್ಕೈದು ಕಣ ಫಸ್ಟ್ ಮಾಡಿತು ನಾಲ್ಕೈದು ಕಣ ಅದು ಸೆಕೆಂಡ್ ಆಯ್ತು ಈಗ ಎಲ್ಲ ಐತಿನ ಕೂಡ ಹೂಡಿವ್ ಆಲ್ಮೋಸ್ಟ್ ಈಗ ಮಾಲೆಪುರ ಕರ್ನ ಇದ್ರ ಕೂಡ ನಾಲ್ಕು ಕಣ ಫಸ್ಟ್ ಕ ಆಗೈತಿ ಸೂರ್ಯನ ಕೂಡ ಈಗ ಹಾಂ ಹ್ಞೂ ರಾಮನ ಜುಡಿ ಎಷ್ಟು ಕಣಗೋಡಿ ರಾಮನ ಕೂಡ ಎರಡು ಕಣಪ್ಪಲ್ಲ ಮೂರು ಕಣಪ್ಪ ಮೂರು ಕಣಪ್ಪ हां अजून हां पहिलागे अद्र जोडी हो पहिलागीर सल होऊ हुड हां पहिला नको सल पहिला रम वंड रुम कुड सल होऊ मुला पहिलागेक बैक बेकट माझन कुड ने रमगूड एर हां मूर्यन कुड एर ए ಇದು ಟೋಟಲ್ ಮಾಡೈತೆ ಕಂಟಿನ್ಯೂಸ್ ಪ್ರೈಸ್ ಒಳಗೆ ಐತಿ ಅಂದ್ರೆ ರೊಕ್ಕ ರೊಕ್ಕ ಅಂದಾಜು ನಾವು ತಂದ ಮೇಲಿಂದ ಒಂದು ಹತ್ತು ಲಕ್ಷ ಮ್ಯಾಲ ಆಗೈತಿ ಮ್ಯಾಲ ಆಗೈತಿ ಹತ್ತು ಲಕ್ಷಕ್ಕಿಂತ ಜಾಸ್ತಿ ಮ್ಯಾಲ ಆಗೈತಿ ಹಿಂದೂಸ್ತಾನ್ ಮರ್ಲಿ ಅದಕ್ಕೆ ಮುಂಚೆ ಅದು ಶಿರಬುರಿ ಎತ್ತತ್ತಿತ್ತು ರೀ ಅದು ಅದಕ್ಕೆ ಮುಂಚೆ ಹಾಂ ಅದು ಅದು ನಮ್ದು ಹಾಂ ಗೊತ್ತೈತೆ ಅದು ಅವಾಗ ವಾಜ್ಯನ ಇದ್ರು ಬಾಳ ವಾಜ ಭಾಳ ಅಭಿರುಚಿ ಆಗ್ತಿತ್ರಿ ಅದು ಅದು ಸತತವಾಗಿ ಪೈಲಾಣ ಮಾಡಿದ್ರಿ ಮಾಡಿ ಅದು ಅವಾಗ ಎಂಟ್ ಲಕ್ಷ ಇಪ್ಪತ್ತೈದು ಸಾವಿರ ಲಕ್ಷ ಈಗ ಒಂದು ಹತ್ತೆರಡು ಅದಾದ್ಮೇಲೆ ಜೈನಾಪುರ ಹತ್ತ ತುಂದ್ರಿ ಮಾತು ಅದು ಸ್ವಲ್ಪ ಅದಕ್ಕೆ ಅನಾರೋಗ್ಯದಿಂದ ಅದು ತೀರ್ಕೊತ್ರಿ ಅದಾದ್ಮೇಲೆ ಇಲ್ಲೇ ಮಗ್ಲೂರಿನ ಶಿರ್ಬುರ್ ತೊಗೊಂಡಿದ್ದೆವು ಶಿರ್ಬೂರ್ ಎತ್ತ ಗಿಡ್ ಎತ್ತಿತ್ತು ನಮ್ದು ಅದು ಎಲ್ಲ ಆಲ್ಮೋಸ್ಟ್ ಜಗ್ಷಾಡು ಎತ್ತಿನ ಚಿನ್ಸ ಸರಬಾಯಿ ಏನು ಎಲ್ಲ ಎತ್ಕೊಂಡಿದ್ದು ಎಲ್ಲಾದ್ರೂ ಪೈರು ಹೊಡಿಯೋದು ಅದು ಎಲ್ಲಾದ್ರೂಡಿನೂ ನಂಬರ್ ಮಾಡೈತೆ ಎಲ್ಲಾದ್ರೂ ಅದು ಮೂರ್ನಾಲ್ಕು ವರ್ಷ ಭಾಳ ಚಲೋ ಜಗೈತೆ ನಮ್ಮನೆ ಅದಾದ್ಮೇಲೆ ನರಲಿ ನರಲಿ ಆದ್ಮೇಲೆ ಹಿಂದೂ ಹಿಂದೂಸ್ತಾನು ಎರಡು ಚಲೋ ಹಾಂ ಎರಡು ಚಲೋ ಮಾಡಿ ನರಲಿ ಎಷ್ಟಕ್ಕೆ ನರಲಿ ಮೂರು ಲಕ್ಷಕ್ಕೆ ಮಾಡಿದ್ವಿ ಹಿಂದೂಸ್ತಾನ ಹದಿನೆಂಟು ಲಕ್ಷ ಸ್ವೊಂದು ಸಾವಿರ ಕು ಮಾಡಿದ್ವಿ ಹದಿನೆಂಟು ಲಕ್ಷ ಒಂದು ಸಾವಿರ ಅದು ಒಂದು ಲಕ್ಷಕ್ಕೆ ತೊಗೊಂಡಿದ್ರು ಇಲ್ಲಿ ಕೊಲಾರದ ಮೂರು ವರ್ಷದಿಂದ ಒಂದು ಲಕ್ಷಕ್ಕೆ ತೊಗೊಂಡಿದ್ವಿ ರೀ ಮೂರು ವರ್ಷ ನಮ್ಮ ನಮ್ಮನೆ ಜಗ್ಗ್ಯಾಡಿ ಇಟ್ನಾಳ್ ಗ್ರಾಮಕ್ಕೆ ಹದಿನೆಂಟು ಲಕ್ಷ ಒಂದು ಸಾವಿರಕ್ಕೆ ಕುಮಾರ ಈಗ ಹಾಂ ಸರ್ಜಾ ಇದು ಟ್ರೆಂಡಿಂಗ್ ಟ್ರೆಂಡಿಂಗ್ ಇದಕ್ಕೆ ಫ್ಯಾನ್ಸ್ ಭಾಳ ಮಂದಿದ್ದಾರೆ ಎಲ್ಲಾದರೂ ಆ ಸೈಡ್ದವ್ರು ಬಂದು ಹೇಳ್ತಾರೆ ಇವತ್ತು ಯಾರೋ ಒಬ್ರು ಹೇಳಿದ್ರು ರಾಣೆಬೆನ್ನೂರವ್ರೆ ನಮ್ಮ ಸೈಡೆಲ್ಲ ಇದ್ರದ್ದು ಕ್ರೇಜ್ ಐತೆ ರೀ ಇದ್ರ ಸ್ಟೇಟಸ್ ಇಡ್ತಾರೋ ಹಗ್ಗ ಬಿಚ್ಚಿಬಿಡ್ತಿರಿ ತಾನೇ ಓಡಿ ಹೋಗಿ ಗಾಡಿ ಹತ್ತೈತಿ ಅಂತೇಳಿದ್ರು ಹಾತೈತೆ ರೀ ಒಂಥರ ಕ್ರೇಜ್ ಅದು ಇಲ್ಲಿ ಮನೆಯಾಗೆ ಅಷ್ಟೇ ಇಟ್ಟು ಸಮಾಧಾನ ಇರ್ತೈತಿ ಹಗ್ಗ ಗಾಡಿ ಬಿಟ್ಟು ಅಂದ್ರ ಗಾಡಿ ಕಣಕ್ ಹೋಗ್ ಗಾಡಿ ಹಚ್ಚ ಖುಷಿ ಖುಷಿ ಅನಸ್ತೈತಿ ಅಭಿಮಾನ ಹೆಮ್ಮೆ ಅನಿಸ್ತೈತಿ ಕಟ್ಟಾಕ ಈಗ ಸಲ ಈಗ ಎಲ್ಲ ಎತ್ತಾಯಿ ಈಗ ಆಲ್ಮೋಸ್ಟ್ ಕಣದಾಗ ಏನು ಟಾಪು ಎತ್ಗೊಳದ ಎಲ್ಲಾ ಫಸ್ಟ್ ಫಸ್ಟ್ ಆಗೈತಿ ಈಗ ಹಾಂ ಭೀಮಂಡ್ ಹಾ ಅದ್ರ ಬಗ್ಗೆ ಹೆಂಗ್ ಅದು ಈಗ ತಾನೊಂದು ಏಳೆಂಟು ಎರಡಲ್ಲಿ ಇದ್ದಾಗ ತೊಗೊಂಬಂದಿದ್ವಿ ರಾಯಚೂರು ಸೈಡ್ ದೇವದುರ್ಗ ಈಗ ಅದು ಅದು ಚಲೋ ಸೆಕೆಂಡ್ ನಂಬರ್ ಹರಲ್ಲಿ ಹೇಗೈತಿ ಸಂದ್ರ ಅದನ್ನ ಮುಂದೆ ಬರೋ ದಿನವಾದ ಒಳಗ ಹೆಚ್ಚಿನ ಚಿಂಚದು ಹೆಂಗಿತ್ತಲ್ಲ ಆ ಟೈಪ್ ಆಕೈತಿ ಅದು ಬೇಕಾಸೂರ ಬಗ್ಗೆ ಬಕಾಸೂರ ಒಂದು ಒಂದ್ ಇದು ಒಂದ್ ಐದಾರು ತಿಂಗಳಾತ್ರಿ

ಈಗ ಒಟ್ಟು ಫಸ್ಟಿಗೆ ನಮ್ಮ ಹಿಂದೂಸ್ತಾನುಡಿ ಪಸ್ಟ್ ಆಯ್ತು ರೀ ಮೊದ್ಲು ಆಮ್ಯಾಗ ಮುದೋ ಹೆಚ್ಚಿನ ಫಸ್ಟ್ ಆಯ್ತು ರೀ ಮಾಲಿಂಪುರವ್ರ ಎತ್ತುಡಿ ಫಸ್ಟ್ ಆಯ್ತು ಒಂಟಕೋಡಿ ಅವ್ರ ಹೆಚ್ಚು ಫಸ್ಟ್ ಆಯ್ತು ಕಣ್ಬೂರ್ ಕಣಬುರು ಹೆಚ್ಚಿನುಡಿ ಫಸ್ಟ್ ಆಯಿತು ಮದುವೆ ರಾಮನ್ ಜೋಡಿ ಪಸ್ಟ್ ಹಾಂ

ಹಾ ಓನ್ ಜರ್ಸಿ ಎಲ್ಲ ಇದ್ದಾಗ ಹಾ ಇತಿಹಾಸ ರೀ ಹೋಸಾ ಇತಿಹಾಸಿ ಜಾಸ್ತಿ ಆಯ್ತು ಒಂದ್ ವರ್ಷ ಆದ್ರೆ ಅದು ಹೆಚ್ಚು ಕಮ್ಮಿ ಒಂದು ಹತ್ತು ಮೈದಾನ ಏನ್ರಿ ಹಿಂದಿನ ನಂಬರ್ ಆಗಿರ್ಬೋದು ಎಲ್ಲ ಪರ್ಸ್ಟ್ ಒಂದು ವರ್ಷ ಹಾ ಒಂದ್ ವರ್ಷ ಒಂದ್ ತಿಂಗಳಿ ನಾಳೆ ಮಾಸಿ ಹಾ

ಆ ಊರಿ ಮ್ಯಾಗ ಆ ಹೋರಿಗೆ ಕೊಟ್ಟ ಕೊಟ್ಟ ಮ್ಯಾಲ ನಿಮಗೆ ಹಿಂಕಟ ಅತಿ ನರ್ಲಿ ಬೇಕಿದ್ದು ನರಲಿ ಹಿಂದೂಸ್ತಾನ ಹಿಂದೂಸ್ತಾನಿ ಹಿಂದೂಸ್ತಾನು ಎರಡು ಶಿರ್ಬೂರ್ ಯಾತ್ರಿ ಶಿರ್ಬೂರ್ ಹಾ